ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to Jenugoodu. So ಇವತ್ತು ನಾವು ನಾಲ್ಕೇ ಜನ ಇಲ್ಲಿ ಕಾಣಿಸ್ತಿರೋದು. ಸೊ ಮುಂದೆಗಡೆ ಇಬ್ಬರು ಇದ್ದಾರೆ. ಹಾಯ್ ಮಾಡಿ, ಕಾಣಿಸ್ತಿದ್ದೀರಾ? ಓಕೆ, ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಉಡುಪಿಗೆ. ಏನಕ್ಕೆ?
ಮೀನ್ ತರ್ಲಿಕ್ಕೆ.
ಆಂಟಿ ಹೇಳ್ತಾರೆ, ಹೇಳಿ ಆಂಟಿ.
ಮೀನ್ ತರ್ಲಿಕ್ಕೆ.
ಎಲ್ಲಿ? ಬಂದರ್ನಲ್ಲಿ.
ಬಂದರ್ನಲ್ಲಿ.
ಬಂದರ್ನಲ್ಲಿ ಮೀನುಗಳು ಸಿಗುತ್ತೆ ಫ್ರೆಶ್.
ಒಟ್ಟು ಎಷ್ಟು, ಐದು ಜನ ಹೋಗ್ತಿದೀವಲ್ಲ?
ಅಲ್ಲ ಆಂಟಿ, ಆರು ಜನ. ಅಂಕಲ್ನೇ ಬಿಟ್ಬಿಟ್ಟಿದ್ದೀರಾ, ಅಂಕಲ್ ನೋಡಿ.
ಮೀನ್ ತರ್ಲಿಕ್ಕೆ. ಅವ್ರನ್ನ ಬಿಟ್ರಲ್ಲ.
ಓಕೆ, ಈಗ ನಾವು ನೋಡೋಣ, ಹೋಗ್ತಾ ಹೋಗ್ತಾ ಅಂದ್ವಿ ಎಲ್ಲೆಲ್ಲಿ ನಿಲ್ಲಿಸ್ತೀವಿ, ಏನೇನು ಮಾಡ್ತೀವಿ ಎಲ್ಲ ತೋರಿಸ್ತೀವಿ, ಬನ್ನಿ.
ಈ ಕಡೆ.
ಈಗ ಆಗುಂಬೆ ಘಾಟ್ ಇಳಿತಾ ಇದೀವಿ. ಯಪ್ಪ, ಹೆಂಗಿದೆ ಗೊತ್ತಾ ಆಗುಂಬೆ ಘಾಟ್?
ಹಾಡಾಡ್ದಷ್ಟು ಸುಲಭ ಇಲ್ಲ ಆ ಗುಂಬೆಯ.
ಇವಾಗ ಇವತ್ತು ಡೇಂಜರ್ ಇದಂತೂ, ಹುಷಾರಾಗಿ ಇಳಿಬೇಕು.
3 hours later.
ಇವಾಗ ನಾವು ಆಗುಂಬೆ ಘಾಟ್ ಇಳಿದ್ವಿ. ಹೊಟ್ಟೆ ತುಂಬ ಹಸ್ವಾಗ್ತಿತ್ತು. ನಾವು ಬೆಳಿಗ್ಗೆ 6 ಗಂಟೆಗೆ ಎದ್ದಿರೋ, ಅಲ್ಲೆಷ್ಟು, 5 ಗಂಟೆಗೆ ಎದ್ದಿದ್ದು ನಾವು. 4 ಗಂಟೆಗೆ ಎದ್ದಿದ್ದು. 4 ಗಂಟೆಗೆ ಎದ್ದು ಅಲ್ಲಿ ಸ್ವಲ್ಪ ರೆಡಿ ಆಗೋಷ್ಟರಲ್ಲಿ 6, 6:30, 7 ಗಂಟೆ ಆಯಿತು. 8 ಗಂಟೆಗೆ ಬಿಟ್ಟಿದ್ದು ನಾವು. ಈಗ ಘಾಟ್ ಇಳಿದಿದ್ದೀವಿ. ಇಲ್ಲಿ ಸೋಮೇಶ್ವರಲ್ಲಿ ತಿನ್ನಕ್ಕೆ ಬಂದಿದ್ದೀವಿ. ಸೋಮೇಶ್ವರ್ ಸುಲೇಶನ್ ಮನೆಗೆ, ಸೋಮೇಶ್ವರ್ ಸುಲೋಚನ ಮನೆಗೆ ಬಂದಿದ್ದೀವಿ.
Sulochana from
Su from So. So ಅಲ್ಲಿಗೆ ಬಂದು ದೋಸೆ, ಗೋಳಿ ಬಜ್ಜೆ, ಇಡ್ಲಿ, ಪೂರಿ, ಮಸಾಲೆ ದೋಸೆ.
ಸುಲೋಚನ ಫ್ರಮ್ ಸೋಮೇಶ್ವರ ಅಲ್ಲ?
ಇನ್ನೂ ಬಂದೇ ಇಲ್ಲ.
ಒಂದ ನಾನು ಗೋಳಿ ಬಜ್ಜೆ. ಸೊ ಇವಾಗ ತಿಂಡಿ ಬಂದಮೇಲೆ ತಿಂಡಿ ತಿನ್ಕೊಂಡು, ಓಕೆ, ಇವಾಗ ನಾವು ಟಿಫನ್ ಎಲ್ಲ ತರಿಸಿದ್ವಿ. ಪೂಜಾ ಖಾಲಿನೇ ಮಾಡ್ಬಿಟ್ಲು. ನಾವು ಅವಳು ಖಾಲಿ ಮಾಡಿದ್ಮೇಲೆ ನಮ್ದು ತಂದ್ಕೊಟ್ಟಿರೋದು ನೋಡಿ. ಇವರು ಅಷ್ಟೇ, ಇವರು ಖಾಲಿ ಗೋಳಿ ಬಜ್ಜೆ. ಇವ್ರದ್ದು, ಇವನು ಇನ್ನೂ ಬಂದೇ ಇಲ್ಲ ಪೂರಿ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅವನು ನೋಡಿ. ಹಾಂ, ಗೋಳಿ ಬಜ್ಜೆ ತಿಂತಾ ಇದೀವಿ ಎಲ್ಲರೂ. ಓಕೆ, ಇನ್ನು ಟಿಫನ್ ಎಲ್ಲ ಮಾಡಿ. ಯಾವ್ದ್ರೊಳಗಡೆ? ತೆಗಿ, ಓಪನ್ ಮಾಡೋಣ. ಇದೆಯಾ? ಇದೆಯಂತಲ್ಲ.
ಓಕೆ, ಇನ್ನು ನಾವು ಟಿಫನ್ ತಿಂದು ಪಯಣ ಮುಂದುವರಿಸ್ತೀವಿ. ಓಕೆ, ಈ ಉಡುಪಿ ಇಲ್ಲಿ ಬಂದ್ವಿ, ತುಂಬ ಅಂದರೆ ತುಂಬ ಬಿಸಿಲು. ನಾವು ಇಳಿದ್ರೇ ಟ್ಯಾನ್ ಆಗೋಯ್ತೀವಿ. ಇನ್ನು ನೋಡಿ ಅವಳು ಎಷ್ಟು ಟ್ಯಾನ್ ಆಗಿದ್ದಾಳೆ ಅಂತ.
ಪಾಪ ಕರೀನಾ ಕಪೂರ್ ಇನ್ನೆಷ್ಟು ಟ್ಯಾನ್ ಆಗಿರ್ಬೇಡ ಇಲ್ಲಿ ನೋಡಿ.
ಫುಲ್ ಟ್ಯಾನ್ ಆಗ್ಬಿಟ್ಟವಳು ಪಾಪ.
ಉಡುಪಿ ಬಿಸಿಲಲ್ಲಿ ನಿಂತ್ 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 ಆ ಕಡೆ ಟ್ಯಾನ್ ಆಗ್ಬಿಟ್ಟು.
ಪಕ್ಕ ಟ್ಯಾನ್ ಆಗ್ಬಿಟ್ಟು ಈಗ ನಾವು ಇಳಿದ್ರೆ ಇನ್ನು ಎಷ್ಟು ಟ್ಯಾನ್ ಆಗ್ತೀವೋ ಅಂತ ಭಯ ಹತ್ಕೊಂಡ್ಬಿಟ್ಟಿದೆ ನಮಗೆ. ಸೊ ನೋಡೋಣ.
ನಂದೆಲ್ಲ ಒರಿಜಿನಲ್ ಕಲರ್ ಬಿಡ್ರಿ, ನಾವೇನಾಗಲ್ಲ.
ಅಮ್ಮ ಗರ್ಜನೆ ಮಾಡ್ತಿದ್ದಾರೆ.
ಹಾಂ, ಹಿಂದಗಡೆ ಆಂಟಿ ಗರ್ಜನೆ ಗರ್ಜಿಸ್ತಿದ್ದಾರೆ. ಆಂಟಿ ನೋಡ್ರಿ, ಗರ್ಜಿಸ್ತಿದ್ದಾರೆ. ಎಲ್ಲಿ ನೋಡ್ರಿ.
ಪ್ರಜ್ಜು ಗರ್ಜೆ ಹೊಡಿಯೋದು ಹೆಂಗೆ ಗೊತ್ತಾ?
3 hours later.
Okay, ನಾವಿವಾಗ ಉಡುಪಿ ಬಂದರ್ಗೆ ಬಂದಿದ್ದೀವಿ. ಸೊ ಇಲ್ಲಿ ನೋಡಿ, ಈಗ ಬೋಟ್ ಹೋಗ್ತಿದೆ. ಈಗ ಬಲೆಗಳೆಲ್ಲ ಬಿಡ್ತಿದ್ದಾರೆ ಇಲ್ಲಿ. ಮೀನು ಇಲ್ಲೆಲ್ಲೂ ಇಲ್ಲ, ಸ್ವಲ್ಪ ಮುಂದೆ ಹೋದ್ರೆ ಸಿಗುತ್ತಂತೆ, ಅದಕ್ಕೆ ಹೋಗ್ತಾ ಇದೀವಿ. ಬನ್ನಿ, ಅಲ್ಲಿ ಹೋಗಿ ತೋರಿಸಿ. ಅಯ್ಯೋ, ಗರುಡ ಹೆಂಗೆ ಎತ್ಕೊಂಡು. ಓ, ಈಗ ಮೀನ್ ಬಂದಿರೋದು. ಇಲ್ಲಿ ಬಲೆ ಎಳಿತಿದ್ದಾರೆ. ಇಲ್ಲಿ ನೋಡಿ, ಬಲೆ ಎಳಿತಾವ್ರೆ. ಬಲೆ ಎಳಿತಾ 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 ಸೊ ಸಿಗ್ತಾ ಇದೆ ಮೀನುಗಳು.
ತಲೆ ಹತ್ರನೇ ಬರುತ್ತೆ.
ಸರಿ ಹೋಣ, ಅಲ್ಲಿ ಹೋಗ್ತಾವ್ರ ಆಲ್ರೆಡಿ ಅವರು. ಓ, ಅಲ್ಲಿ ಅಮ್ಮು.
ಅಲ್ಲಿ ಹದ್ದುಗಳು ನೋಡಿ ಹಾರದು ಅಲ್ವಾ?
ಎಷ್ಟಿದೆ ನೋಡು ಲೆಬ್ದುಗಳು. ಓ, ಇಲ್ಲೆಲ್ಲ ಮೀನು ಅಲ್ಲೋಡಲ್ಲಿ.
ಹದ್ದುಗಳು ನೋಡಿ ತಲೆ ಹತ್ರನೇ.
ಫಸ್ಟ್ ಅಲ್ಲಿ ಹೋಗೋಣ ಬನ್ನಿ. ಅಲ್ಲಿ ಮುಂದೆ ಇರೋದು ಮೀನು.
ಎಲ್ಲಿ ಅಪ್ಪ ಎಲ್ಲಿ?
ಅಲ್ಲಿದಾರಲ್ಲ, ನಿಂತಿದ್ದಾರೆ.
ಓಕೆ, ಈಗ ನಾವು ಫಿಶ್ ಮಾರ್ಕೆಟಿಗೆ ಬಂದಿದ್ದೀವಿ. ತೋರ್ಸ್ ಪ್ರಜ್ಜು. ಸೊ ಉಡುಪಿಯಲ್ಲಿ ಮಲ್ಪೆ ಬೀಚ್ ಅಲ್ವಾ ಇದು, ಮಲ್ಪೆ ಬಂದರ್ಗೆ ಬಂದಿದ್ದೀವಿ. ಸೊ ಇಲ್ಲಿ ತೋರ್ಸ್ ಪ್ರಜ್ಜು. ಇದು ತಗೊಂಡ್ವಿ ಅಂಜಲ್ಲು. ಸೊ
ಸ್ಲೈಸ್ ಮಾಡ್ತಾ ಇದ್ದಾರೆ.
ಸ್ಲೈಸ್ ಮಾಡ್ತಿದ್ದಾರೆ. ಇಷ್ಟರಲ್ಲಿ ತಗೊಂಡ್ವಿ ಅಂಜಲ್ಲು. ನೆಕ್ಸ್ಟ್ ಇನ್ನ ಏನು ತಗೋಬೇಕು ನೋಡಬೇಕು ನಾವು.
ಚಿಕ್ಕ ಟಿವಿಯಲ್ಲೂ ಬರುತ್ತೀರಾ, ದೊಡ್ಡ ಮೊಬೈಲಲ್ಲೂ ಬರುತ್ತೀರಾ, ಎಲ್ಲದರಲ್ಲೂ ಬರುತ್ತೀರಾ. ಯಾವುದರಲ್ಲಿ ಹಾಕಿದ್ದಾರೆ ಅದರಲ್ಲಿ ಬರುತ್ತೀರಾ.
ಈಗ ನಾವು ಟೈಗರ್ ಪ್ರಾನ್ಸ್ ನೋಡೋಣ ಅಂತ ಹೋಗ್ತಿದೀವಿ.
ಓಕೆ, ಇಲ್ಲಿ ಮೀನು ಹರಾಜಿಗಿಟ್ಟಿದ್ರು. ಏನು ಅಂತ ಅಂದರೆ ದೊಡ್ಡ ದೊಡ್ಡ ಸೈಜ್ ಮೀನುಗಳು ಬರುತ್ತಲ್ಲ, ಸೊ ಅದನ್ನು ಹರಾಜಿಗೆ ಹೋಗ್ತಿರ್ತಾರೆ ಇಲ್ಲಿ. ಸೊ ಯಾರು ಜಾಸ್ತಿ ಪ್ರೈಸ್ ಹೇಳಿ ಗೆಲ್ತಾರೋ ಸೊ ಅವ್ರಿಗೆ ಆ ಮೀನು ಸಿಗುತ್ತೆ. ಮತ್ತು ಇನ್ನೊಂದೇನು ಅಂದರೆ, ನಿಜವಾಗ್ಲೂ ಉಡುಪಿ ಜನತೆ ಆಗಿರ್ಬೋದು, ಮಂಗಳೂರು ಜನತೆ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂದರೆ, ಸೊ ನಾವು ಪ್ರತಿ ಸಲ ಹೋದಾಗಲೂ ಅಷ್ಟೇ, ಪ್ರತಿ ಸಲ ಹಂಗೆ ಮಾತಾಡಿಸ್ತಾರೆ, ಅಷ್ಟೇ ಚೆನ್ನಾಗಿ ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾರೆ. ಸೊ ಎಲ್ಲೋ ನಾವು ಈ ಕಡೆ ಅಂದರೆ ಮೈಸೂರು, ಬ್ಯಾಂಗ್ಳೂರಲ್ಲಿ ಹುಟ್ಟಿರೋರಾಗಿದ್ರು. ಸೊ ಮಂಗಳೂರು ಅಥವಾ ಉಡುಪಿಗೆ ಹೋದಾಗ ಅಲ್ಲಿರೋ ಜನತೆ ನಮ್ಮನ್ನು ಮಾತಾಡಿಸ್ತಾರಲ್ಲ, ಆ ಸ್ಟೈಲೇ, ಆ ಒಂದು ಪ್ರೀತಿನೇ ನಮ್ಮನ್ನು ಆ ಊರಲ್ಲೇ ನಾವು ಹುಟ್ಟಿದ್ದೀವಿ, ಆ ಊರವ್ರೆ ಅಂತ ಒಂದು ಖುಷಿ ಫೀಲ್ ಕೊಡುತ್ತೆ.
ನೀನೇ ಚಿನ್ನದ ಮೀನೇ. ಸೊ ಇಲ್ಲಿ ನೋಡಿ, ಇವಾಗ ಬೋಟ್ ಬಂದಿದೆ. ಬೋಟ್ ಬಂದು ಫ್ರೆಶ್ ಫ್ರೆಶ್ ಮೀನು. ನಾವು ಅಲ್ಲೋಗಿ ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೀನು ನೋಡಿ, ಮೀನು ಮೀನೇ ಮೀನೆ ಮೀನೆ ಬಾರೆ ನನ್ನ ಚಿನ್ನದ ಮೀನೆ.
ಇದು
ಅಪ್ಪ, ಇದ್ರದ್ದೇ ಸ್ಮೆಲ್ಲು ನೋಡಿ ಇಲ್ಲಿ ಕಸದ ತೊಟ್ಟಿ ಇದು ನೋಡಿ. ಇದು ಅದ್ಯಾವುದು? ಬೂತಾಯಿ, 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 ಫ್ರೆಶ್ ಬೂತಾಯಿ.
ಕೊಡ್ತೀರಾ?
ಈಗ 500 ರೂಪಾಯಿಗೆ ನಾವು ಇದು ತಗೊಂಡ್ವಿ. 500, 500. ಎಷ್ಟು ಎಷ್ಟು?
ಅವ್ರನ್ನ ರೇಗಿಸ್ತಾನೆ ಪಾಪ.
ಯಾರು ಅಣ್ಣವ? ಇನ್ನೊಂದ್ಸಲ ಬರುವಾಗ ಅವರನ್ನು ಕರ್ಕೊಂಡು ಬರ್ಬೇಕು. ಬಿಟ್ಟು ಬನ್ನಿ.
ಓಕೆ.
ಇಲ್ಲೇ ಬಿಟ್ಟು ಹೋಗ್ಬಿಡ್ತೀನಿ.
ಹಾ, ಎಲ್ಲಿ ಬಿಟ್ಟು?
600 ರೂಪಾಯಿಗೆ ಇದು ತಗೊಂಡಿದ್ದೀವಿ.
ಏ, ಮದುಮಗ ಈಗ ಮಾಡುದಾ?
ನೀವು ಮದುಮಗ ಫ್ರೀ ಕೊಡಬೇಕು.
ಅವ್ರ ಕೈ ಇದ್ ನೋಡಿ ನೀವು ಹೇಳ್ತೀರಲ್ಲ, ಕಂಕಣ ಕಟ್ಕೊಂಡಿದಾರಲ್ಲ.
ಹಾ, ಕಂಕಣ ಕಟ್ಟಿದ್ದು.
ಅವಾಗಿಂದ ಎಲ್ಲ ನಾನು ಎಲ್ಲರಿಗೂ ಹೆಂಗ್ ಗೊತ್ತಾಗ್ತೈತೆ, ಹೆಂಗ್ ಗೊತ್ತಾಗ್ತೈತೆ?
ಓಕೆ, ಮಾಡಿ, ಮಾಡಿ. ಇಷ್ಟಕ್ಕೆ ನಾವು 600 ರೂಪಾಯಿ ಕೊಟ್ಟು ತಗೊಂಡಿದ್ದೀವಿ.
ಸರಿ, ಕೆಲವರೆಲ್ಲ ಗಂಡ್ಮಕ್ಳು ಹಾಕ್ಲೇಬೇಕು ಮದುವೆ ಟೈಮಲ್ಲಿ.
ಮಕ್ಕಳು ಗಂಡಸೆಲ್ಲ ಹಾಕಬೇಕು.
ಮದುವೆ ಟೈಮಲ್ಲಿ. ಹೌದು, ಹೇಳಿದ್ರೆ ಕೇಳಲ್ಲ, ಏನ್ ಮಾಡ್ತೀರಾ? ಈಗಲೇ ನೋಡ್ರಿ, 500 500 500 500 ಅನ್ಕೊಂಡು ಕೂತವ್ನೆ ಹಿಂದೆ.
ಜೋರ್ ಮಾಡ್ಬೇಕು. ಅಲಿಯವ?
ಜೋಡಿ ಚೆನ್ನಾಯ್ತಾ?
ಹಾ, ಚಂದ.
500.
ಇನ್ನೊಂದು ಹುಡ್ಕೋ.
ನಾನೊಂದು ಹುಡ್ಕೋಬೇಕಾ? ಆಯ್ತು, ಹುಡ್ಕೊಂತೀನಿ.
ಒಂದೇ ಮಾತು.
ಅಲ್ಲ, ಹೌದು ಮತ್ತೆ.
ಕರ್ಕೊಂಡು ಬರ್ಬೇಡ, ನೀನು ಇರ್ಬೇಕು.
ಇದು ಹೆಂಗೆ? ಇದು ಹೆಂಗೆ?
ಒಳ್ಳೆ ಇದ್ದ. ಮಾತಾಡ್ತಾನೆ.
ಇದು ಹೆಂಗೆ? ಹೆಂಗೆ ಹೇಳಿ?
ಈ ಹುಡುಗ ಹೆಂಗೆ? ಈ ಹುಡುಗ ತರ್ಲೆ ಹುಡುಗನ?
ಅವನ್ ತರ್ಲೆ. ನಾನು ಡೀಸೆಂಟ್.
ಒಳ್ಳೆ ಇದ್ದ. ತರ್ಲೆ ಮಾಡುದು ಅವನು. ಅದು ಪಾಕೆಟ್ ಅಲ್ಲ.
ಮನ್ಸಿಗೆ ಬೇಜಾರು ಮಾಡ್ಕೊಂಡೆ ನಾನು, ನೀವು ಅಷ್ಟೊಂದು ಹೇಳಿ.
ಹಾಗೆಲ್ಲ ಬೇಜಾರು ಮಾಡ್ಬಾರ್ದು.
ಓಕೆ, ಹಂಗೆ ಇಲ್ಲಿ ಮೀನು ಮಾರ್ತಾರಲ್ಲ, ಸೊ ಇವ್ರಿಗೆ ಹಂಗೆ ನಾವು ಕಾಲು ಎಳಿತಿದ್ವಿ. ಸೊ ಅವರು ನಮಗೆ ಕಾಲು ಎಳಿತಿದ್ರು. ಅವ್ರ ಹತ್ರ ಮೀನು ಮತ್ತು ಪ್ರಾನ್ಸ್ ಎಲ್ಲ ತಗೊಳ್ಳೋಷ್ಟೊತ್ತಿಗೆ ಫ್ರೆಂಡ್ ಆಗೋದ್ರು ನಮಗೆ. ಸೊ ಪಾಪ ತುಂಬ ಚೆನ್ನಾಗಿ ಮಾತಾಡಿಸಿ, ತುಂಬ ನಾವೇನೇ ರೇಗ್ಸಿದ್ರು ಅವರು ಖುಷಿ ಖುಷಿಯಿಂದ ತಗೊಂಡು, ಮತ್ತು ಅವರು ನಮಗೆ ರೇಗ್ಸೋಕೆ ಸ್ಟಾರ್ಟ್ ಮಾಡಿದ್ರು ರಿವರ್ಸ್ ವೇಣುಗೆ. ಸೊ ಹಿಂಗೆ ನಡೀತಿತ್ತು. ಸೊ ಹಿಂಗೆ ನಾವು ಫಿಶ್ ತಗೊಂಡು ಬೇರೆ ಕಡೆ ಹೊರಟ್ವಿ.
ಪಲ್ಲಿ ಮೀನಲ್ಲ.
ಅದು ಕಾಲಿರುತ್ತೆ ತಾನೇ ಇದಕ್ಕೆ, ನಡೆಯುತ್ತೆ. ಹಾಂ, ಮತ್ತೆ ಪಲ್ಲಿ ಮೀನದು.
ನಾಯಿ ತಾಟೆ.
ಹಾಂ.
ನಾಯಿ ತಾಟೆ.
ನಾಯಿ ನಾಯಿ ಮೀನಾ?
ನಾಯಿ ಮೀನದು.
ಸ್ಕ್ವಿಡ್ ಎಷ್ಟು? ಸ್ಕ್ವಿಡ್ ಅದು. ಸ್ಕ್ವಿಡ್ ಹೆಂಗೆ? ಯಾರ್ದು, ಅವ್ರದಾ?
ಓಕೆ, ನಾವು ಹೋಗಿದ್ದು ಫಿಶಸ್ ಎಲ್ಲ ತುಂಬ ಕಮ್ಮಿ ಸಿಗುತ್ತಂತೆ ಆ ಟೈಮಲ್ಲಿ. ಸೊ ಈಗ ನಮಗೆ ಬಾಂಗ್ಡ ಬೇಕಿತ್ತು, ಬಾಂಗ್ಡ ಎಲ್ಲೂ ಸಿಗಲಿಲ್ಲ. ಯಾವುದೋ ಒಂದೇ ಒಂದು ಇತ್ತು, ಅದು ತುಂಬ ಚಿಕ್ಕದಿತ್ತು. ಸೊ ಅದಕ್ಕೆ ಅದ್ರ ಬದಲು ಬೇರೆ ಫಿಶ್ ನೋಡೋಣ ಅಂತ ನೋಡ್ತಾ ಇದ್ದೀವಿ ಇಲ್ಲಿ.
ಬರಲ್ವಾ? ಮತ್ತೆ ಹೇಳ್ಬೇಕಾ?
ಫ್ರೆಶ್ ಏಡಿ, ಇನ್ನ ಬದುಕಿದೆ, ಜೀವ ಇದೆ.
ವಿಡಿಯೋ ಮಾಡಿ.
ಬದುಕಿದೆ, ಎಲ್ಲ ಓಡಾಡ್ತೈತೆ ನೋಡ್ರಿ. ಕ್ರ್ಯಾಬ್ ತಗೊಂಡ್ವಿ, ಈ ಕ್ರ್ಯಾಬ್ ತಗೊಂಡಿದ್ದೀವಿ. ಕ್ಲೀನ್ ಮಾಡಿ ಕೊಡ್ತಿದ್ದಾರೆ.
ಓಕೆ, ಇವಾಗ ನಾವು ಆಗುಂಬೆ ಘಾಟ್ನ ಹತ್ಬಿಟ್ಟು ಬಂದ್ವಿ. ಇಲ್ಲಿ ಯಾವುದು ಇದು? ಆಗುಂಬೆ ಘಾಟ್, ಆಗುಂಬೆ ಗೇಟ್, ಆಗುಂಬೆ ಗೇಟ್ ಇದೆಯಲ್ಲ, ಇಲ್ಲಿ ಚೆಕ್ ಪೋಸ್ಟ್ ಹತ್ರ ಬೋಟಿಂಗ್ ಇತ್ತು. ಅದಕ್ಕೆ ಬೋಟಿಂಗ್ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ಏನು ಸೌಂಡ್ ಇದು?
ಮಳೆ ಮಳೆ.
ಇಲ್ಲ, ಮಳೆ ಅಲ್ಲ, ಸಂಜೆ ಆಯ್ತು. ಯಪ್ಪ, ಏನು ಸೌಂಡು ಗೊತ್ತಾ? ಚೆನ್ನಾಗಿದೆ. ಇವಾಗ ಬೋಟಿಂಗ್ ಹೋಗೋಣ ಬನ್ನಿ.
ನಾವು ರೆಡ್ ಆಡೋಣ, ನಾವಿಬ್ರು ಅವರಿಬ್ರು. ಏನ್ ತಿಪ್ಪು, ರೆಡಿ?
ರೆಡಿ ರೆಡಿ.
ನೋಡಿ ಇಲ್ಲಿ.
ಇಲ್ಲಿ ಫಿಶ್ ನೋಡಿ ಹೆಂಗಿದೆ.
ನೋಡಿ.
ಸಖತ್ತಾಗಿದೆ ಮಾತ್ರ.
ಹೌದು, ಆಕ್ಚುಲಿ ಇಲ್ಲಿ ಫಿಶ್.
ಅಲ್ಲಿ ನೋಡಿ, ವೈಟ್ ಫಿಶ್.
ಎಷ್ಟು ಫಿಶ್ ಬಂತು ನೋಡು.
ಅಮ್ಮ,
ಇದೊಂದು ನೋಡಿದ್ರ? ಇದೊಂದು ದೊಡ್ಡದು. ಇದು ನೋಡಿ ಅಮ್ಮ, ಇಷ್ಟು ದೊಡ್ಡದಿದೆ.
ನೋಡಿ, ಅಲ್ಲಿ ನೋಡಿದ್ರಾ?
ಇಲ್ಲಿ ತೋರ್ಸು ನೋಡಲ್ಲಿ. ಓಕೆ, ಬೋಟಿಂಗ್ ಮಾಡೋಣ ಬಾ. ಓಕೆ, ಇವಾಗ ಅವರಿಬ್ರು ಹತ್ತಿದ್ರು.
ಸ್ಟೇರಿಂಗ್.
ಸ್ಟೇರಿಂಗ್ ಅದು.
ಆಚೆ ಹಿಡಿದ್ರೆ ಈಚೆ, ಈಚೆ ಹಿಡಿದ್ರೆ ಆಚೆ.
ಆ ಕಡೆ ಹೇಳಿದ್ರೆ ಹಿಂಗೆ ಹೋಗುತ್ತೆ.
ಆಟೋಮೆಟಿಕ್.
ಕಷ್ಟ ಇದೆಯಾ? ಇಲ್ಲ. ಓಕೆ, ಈಗ ನಾವು ಹೋಗೋಣ.
ಮತ್ತೆ 25ಕ್ಕೆ
ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದರೆ ಆ ನೇಚರ್ ಮಧ್ಯ. ಸೊ ಈ ಥರ ನಾವು ಬೋಟಿಂಗ್ ಹೋಗೋದು ತುಂಬಾ ಚೆನ್ನಾಗಿತ್ತು. ಸೊ ಯಾರೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ ಅಥವಾ ಯಾರೆಲ್ಲ ಹೋಗಬೇಕು ಅಂದ್ಕೊಂಡಿದ್ದೀರ, ಆಗುಂಬೆ ಘಾಟ್ ಹತ್ರ ಚೆಕ್ ಪೋಸ್ಟ್ ಇದೆ. ಸೊ ಅಲ್ಲೇ ಬರುತ್ತೆ. ಸೊ ಅಲ್ಲಿ ಹೋಗಿ ಒಂದು ಸತಿ ಟ್ರೈ ಮಾಡಿ, ನಿಜವಾಗ್ಲೂ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನಮಗಂತೂ ಅಲ್ಲಿಂದ ಬರೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿ ಏನೋ ಒಂಥರ ಸಕ್ಕತ್ತಾಗಿತ್ತು ಎಕ್ಸ್ಪೀರಿಯನ್ಸು. ಸೊ ಓಕೆ, ನಾವು ಇಲ್ಲಿ ಎರಡು ರೌಂಡ್ ಸುತ್ತಿದ್ವಿ. ಎರಡು ರೌಂಡ್ ಸುತ್ತಷ್ಟೊತ್ತಿಗೆ ನಿಜವಾಗ್ಲೂ ನಮಗಂತೂ ಕಾಲೆಲ್ಲ ಫುಲ್ಲು ನೋವು ಬಂದ್ಬಿಡ್ತು. ಸೊ ನಾವು ಇಷ್ಟೆಲ್ಲ ರೌಂಡ್ ಹೊಡಿಯೋಷ್ಟೊತ್ತಿಗೆ ಪಾಪ ಅಂಕಲ್ಲು, ಅಂದರೆ ವೆಂಕಿ ಅವರ ಮಾವ, ನಾನು ಅಂಕಲ್ ಅಂತ ಕರಿತೀನಿ. ಸೊ ಅವರು ವೀಡಿಯೋ ಮಾಡ್ತಾಯಿದ್ರು ಪಾಪ. ಸೊ ಅಂಕಲ್ಗೆ ಇಲ್ಲಿರೋ ಮೀನುಗಳ ಮೇಲೆ ಕಣ್ಣೋಗ್ಬಿಟ್ಟಿತ್ತು. ನಾವೆಲ್ಲಿ ಅಲ್ಲೇ ಅದನ್ನೇ ಹಿಡಿದು ಫ್ರೈ ಮಾಡ್ಕೊಂಡು ತಿನ್ನೋ ಸ್ಕೆಚ್ ಹಾಕಿದ್ದಾರೆ ಏನೋ ಅಂತ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಪಾಪ ವೀಡಿಯೋನೇ ಮಾಡ್ತಾಯಿದ್ರು ಆ ಫಿಶಸ್ತೆ. ನಿಜವಾಗ್ಲೂ ಎಷ್ಟು ದೊಡ್ಡದಾಗಿದೆ ಅಂದರೆ, ನಾವು ದೊಡ್ಡ ದೊಡ್ಡ ಇಲ್ಲಿ ಅಕ್ವೇರಿಯಂ ಟ್ಯಾಂಕಲ್ಲಿ ಇಷ್ಟಿಷ್ಟು ದೊಡ್ಡದಾಗಲಿ ಅಂತ ತಂದು ಬಿಡ್ತೀವಿ, ಬಟ್ ಬದುಕೋದೇ ಇಲ್ಲ. ಏನೇನೋ ಫುಡ್ಗಳು ಹಾಕ್ತೀವಿ, ಏನೇನೋ ಮಾಡ್ತೀವಿ, ಬದುಕಲ್ಲ. ಬಟ್ ಅಲ್ಲಿ ಎಷ್ಟು ಸಾವಿರಾರು ಮೀನುಗಳು ಬಿಟ್ಟಿದ್ರು, ಎಲ್ಲನೂ ತುಂಬ ಚೆನ್ನಾಗಿತ್ತು. ಸೊ ತುಂಬ ಚೆನ್ನಾಗಿ ಏನು ಅಲ್ಲಿ ಮೇಂಟೈನ್ ಮಾಡ್ತಿದ್ದಾರೆ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಮೇಂಟೈನ್ ಮಾಡಿದ್ರೆ ಅದಷ್ಟು ನೀಟಾಗಿರುತ್ತೆ. ಸೊ ಅಲ್ಲಿ ನೀವು ವಾಟರ್ ನೋಡ್ಬೋದು, ಅಲ್ಲಿ ಗಲೀಜಿಲ್ಲ. ಸೊ ಆ ಗ್ರೀನರಿ ಕಲರ್ ಇರೋದಕ್ಕೆ ಹಂಗಿದೆ ಕಾಣಿಸ್ತಿದೆ, ಬಟ್ ಗಲೀಜೆಲ್ಲೂ ಇಲ್ಲ. ಮೀನು ನೀರೊಳಗಡೆ ಎಷ್ಟು ನೀಟಾಗಿ ಕಾಣಿಸ್ತಿತ್ತು ಅಂದರೆ, ನಾವು ಅಲ್ಲೆಲ್ಲ ಬೋಟಿಂಗ್ ಮಾಡ್ತಿದ್ದೀವಲ್ಲ, ಅಲ್ಲೂ ಅಷ್ಟೇ ಮೀನುಗಳೆಲ್ಲ ನೀಟಾಗಿ ಕಾಣಿಸ್ತಿತ್ತು.
ಓಕೆ, ನಾವು ಈಗ ಇಷ್ಟೊತ್ತು ಎಷ್ಟೊಂದು 20 ಮಿನಿಟ್ಸ್ ಆಯಿತಾ?
15 ಆಯಿತು.
15 ಮಿನಿಟ್ಸ್ ತುಳಿದು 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 ಸಾಕಾಗೋಯ್ತು. ಕಾಲು ನಿಜ ಎಷ್ಟು ಹೋಗ್ಬಾರ್ದು ಗೊತ್ತಾ? ಬಾನಿಗೊಂದು ಎಲ್ಲೆ ಎಲ್ಲಿದೆ, ಅದನ್ನ ಮಾಡೋಣ ಅನ್ಕೊಂಡಿದ್ದೀನಿ. ಇವ್ರು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಏನಂತೆ ಪ್ರಜ್ಜು?
ಮಾಡೋಕ್ಕೆ ಟೈಮ್ ಇಲ್ಲ.
ಮಾಡೋಕ್ಕೆ ಟೈಮ್ ಇಲ್ಲ. ಟೈಮ್ ಐತೆ ಪಾಪ. ಅವ್ರು ತುಳಿರಿ ತುಳಿರಿ ಅಂತವ್ರು ನಮ್ಗೆ ಇನ್ನ.
ಯಾರೋ ವೆಯ್ಟ್ ಬೇರೆ ಮಾಡ್ತಿದ್ದಾರೆ.
ಮಾಡ್ತವ್ರೆ. ಸೊ ಹೋಗ್ಬೇಕು ಈಗ. ಓಕೆ, ಈಗ ಹೋಗೋಣ. ಒಂದು ಫೋಟೋ.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಓಕೆನಾ? ಟೇಸ್ಟ್ ಹೆಂಗಿದೆ?
ಓಕೆ, ಈಗ ಕ್ರ್ಯಾಬ್ ಅಲ್ಲಿ ಕ್ಲೀನ್ ಮಾಡಿ ಇಲ್ಲಿ ಕಟ್ ಮಾಡ್ತಿದ್ದಾರೆ. ಸೊ ಇದು ಬಂದ್ಬಿಟ್ಟು ಮತ್ತಿಗೆ ಉಪ್ಪು ಮತ್ತು ಅರಿಶಿನ ಹಾಕಿ ಇಟ್ಟಿದ್ದಾರೆ. ಅಂಜಲ್ಲು ಇನ್ನೂ ತೊಳಿಬೇಕು, ಬ್ಲ್ಯಾಕ್ ಪಾಂಫ್ರೆಟ್ ತೊಳಿಬೇಕು. ಪ್ರಾನ್ಸ್ ಪ್ರಾನ್ಸ್ ಒಳಗೋಗಿದೆ.
ಪ್ರಜ್ಜು ಕೊಟ್ಟಿದ್ದೀನಿ.
ಪ್ರಾನ್ಸ್ ಎಲ್ಲಿದೆ?
ಇಲ್ಲ ಅಮ್ಮು, ಕ್ಲೀನ್ ಮಾಡಕ್ಕೆ ಎತ್ಕೊಂಡೋದ ಅವನು.
ಮತ್ತೆ ಹೌದಾ?
ಸೊ ಪ್ರಾನ್ಸ್, ಓಕೆ, ಈಗ ಪ್ರಾನ್ಸ್ ತಂದ್ವಿ ನಾವು. ಹಿಂದಗಡೆ ಇಲ್ಲಿ ನೋಡ್ರಿ ಚಿಲ್ಲಿ. ಇದಕ್ಕೆ ಮೀನು ಕಾಯ್ತೈತೆ, ಒಂದು ಮೀನು ಕೊಡ್ತೀನಿ ರೀ. ಆಮೇಲೆ ನಾನೇ ಕೊಡಬೇಕು ನೋಡ್ರಿ, ಈಗ ಕೊಡ್ತೀನಿ. ಚಿಲ್ಲಿ ತಗೋ, ಇಲ್ ಬಾ. ನಮ್ಮ ಹತ್ರ ಒಂದು ಐತೆ ಬಾ ಜೆಸ್ಸಿ ಅಂತ. ಓಕೆ, ಇದೆಲ್ಲ ನಾವು ಇವಾಗ ಕ್ಲೀನ್ ಮಾಡಿ ನೆಕ್ಸ್ಟು ಕುಕ್ ಎಲ್ಲಿ ಮಾಡ್ತೀವಿ, ಏನು ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀವಿ.
ಏನಾಯ್ತು? ಏನಾಯ್ತು?
ಏನಿಲ್ಲ, ನೀನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಮ್ಮದು ಫೋಟೋ ಇತ್ತಲ್ಲ, ಏನಾಯಿತು ಅಮ್ಮ? ಸಾರಿ, ನಮ್ಮದು ಹೆಸರು
ಗೊತ್ತಿಲ್ಲ, ಅಪ್ಪ ತೆಗೆದ್ರು ಅನ್ಸುತ್ತೆ.
ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಇಲ್ಲೆಲ್ಲ ಹಣ್ಣೆಲ್ಲ ಹಾಕಿದ್ರು. ಎಷ್ಟೊಂದು ಇದು ಪೈನಾಪಲ್ ಎಲ್ಲ ಹಸು ತಿನ್ಕೊಂಡು ಹೋಗ್ಬಿಟ್ಟಿದೆ.
ಏನು ಇದು ನೋಡಿ,
ಈ ಬೆಲ್ಲ ಬ್ರೌನಿ, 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 ಸುಂದ್ರಿ ಬ್ರೌನಿ, ಸುಂದ್ರಿ ಬ್ರೌನಿ.
ಬೆಲ್ಲ ಬೆಲ್ಲ ಹೊರಗೆ ಬಿಡಲ್ಲ ಇವಾಗ. ಇಲ್ಲೆಲ್ಲ ನಾಯಿಗಳಿಗೆ ತುಂಬಾ ಕಾಯಿಲೆ ಎಲ್ಲ ಬಂದು ಸತ್ತೋಗ್ತಾ ಇದಾವೆ, ಅದಕ್ಕೆ ಇವುಗಳನ್ನ ಹೊರಗೆ ಬಿಡಲ್ಲ ಎಲ್ಲೂ.
ಹೌದು. ಓಕೆ
ಓಕೆ, ಈಗ ಆಂಟಿ ಮತ್ತಿ ಮೀನಾ ಏನು ಮಾಡ್ತೀರಾ ಇದನ್ನ? ಬೂತಾಯಿ
ಬೂತಾಯಿ ಅಂತೀವಿ, ಬೂತಾಯಿ ಮೀನು.
ಅದೇ ಏನು ಮಾಡ್ತೀರಾ?
ಸಾರು ಮಾಡ್ತಾ ಇದ್ದೀನಿ.
ಸಾರಾ? ಬೂತಾಯಿಗೆ ಬೂತಾಯಿ ಸಾರು. ಇಲ್ಲಿ ಬಂದ್ಬಿಟ್ಟು ಪ್ರಾನ್ಸ್ ಗೀ ರೋಸ್ಟ್. ಆಮೇಲೆ ಇನ್ನೇನು
ಆಮೇಲೆ ಫ್ರೈ ಮಾಡಬೇಕು, ಇನ್ನು ಮಸಾಲ ತೆಗ್ದಿಲ್ಲ.
ಫಿಶ್ ಫ್ರೈ. ಯಾವ ಫ್ರೈ ಮಾಡ್ತೀವಿ? ಯಾವ ಫಿಶ್ ಅಂದರೆ Black pomfret.
ಪಾಂಫ್ರೆಟ್.
ಇನ್ನು ಮಿಕ್ಕಿದ ಅಂಜಲೆಲ್ಲ ಫ್ರೈಡೆಗೆ ಅಲ್ವಾ? ಓಕೆ, ಈಗ ನೆಕ್ಸ್ಟ್ ಅಡುಗೆ ಎಲ್ಲ ಮಾಡಾದ್ಮೇಲೆ ಸಿಗ್ತೀವಿ.
ಓಕೆ, ಇವಾಗ ಎಲ್ಲ ಅಡುಗೆ ನೋಡಿ.
ಚೆನ್ನಾಗಿದೆಯಾ?
ಇದು ಮೀನು ಸಾರು, ಇದು ಕ್ರ್ಯಾಬು, ಇಲ್ಲಿ ಇದು ಬ್ಲ್ಯಾಕ್ ಪಾಂಫ್ರೆಟು, ಅಂಜಲ್ಲು, ಕಬಾಬು. ಸೊ ಹೆಂಗಿದೆ? ಅದೊಂದು ವೆಜ್ಜು. ಸೊ ಹೆಂಗಿದೆ ಗಾಯ್ಸ್?
ಎಲ್ಲ ಸಕ್ಕತ್ತಾಗೈತೆ.
ಹೆಂಗಿದೆ ಕ್ರ್ಯಾಬ್? ಹೆಂಗಿದೆ ಕ್ರ್ಯಾಬ್? ಇವಳೇ ಮಾಡಿ ಸೂಪರಾಗಿ ಮಾಡಿದ್ದಾಳೆ, ತುಂಬ ಚೆನ್ನಾಗಿದೆ ಕ್ರ್ಯಾಬು.
ಕ್ರ್ಯಾಬ್ ನಿಜ ಸಕ್ಕತ್ತಾಗಿ ಮಾಡಿದ್ದೀರ.
ಓಕೆ.
ಓಕೆ, ನಮಗಂತೂ ಓಡಾಡಿ ಓಡಾಡಿ ತುಂಬ ಟಯರ್ಡ್ ಆಗಿಬಿಟ್ಟಿದೆ. ಸೊ ಇನ್ನು ನೆಕ್ಸ್ಟು ವ್ಲಾಗಲ್ಲಿ ನಾವು ನಿಮಗೆ ಸಿಗ್ತೀವಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೊಂದು ಮೋಟಿವೇಶನ್ ಆಗುತ್ತೆ. ಸೊ ಪ್ಲೀಸ್ ಕನ್ನಡದವ್ರನ್ನ ಬೆಳೆಸಿ, ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ. ಸೊ ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.